ಏ, ನಂಗೆ ಬೋರ್ ಆಗ್ತಿದೆ ಕಣೋ. ನಾವೆಲ್ಲರೂ ಹೊರ್ಗಡೆ ಹೋಗೋಣ. ಆ, ಹೊರ್ಗಡೆನಾ? ಬೇಡ ಕಣೋ, ಎಲ್ರು ಬೈತಾರೆ.
ನಿಂಗೆ ಎಷ್ಟೇ ಹೇಳಿದ್ರು ಅರ್ಥನೇ ಆಗ್ತಿಲ್ಲ.
ಹೊರ್ಗಡೆ ಹೋದ್ರೆ ಎಲ್ಲಾರು ಬೈತಾರೆ, ಅದಕ್ಕೆ ಏನ್ ಮಾಡೋಣ?
ಅಯ್ಯೋ, ಮೆಲ್ಲಗ್ ಹೋಗೋಣ.
ಹ್ಞೂ ಕಣೋ, ಮನೇಲಿ ಯಾರು ಇಲ್ಲ, ಮೆಲ್ಲಗ್ ಹೋಗೋಣ.
ಮೆಲ್ಲಗೆ ಬೆಕ್ಕಿನ ತರ ಹೋಗೋಣ.
ಏ!
ನಾನು ಹೋಗಿ ನೋಡ್ಕೊಡ್ತೀನಿ.
ಯಾರಾದ್ರೂ ಇದಾರೇನೋ?
ಯಾರು ಇಲ್ಲ, ಬಾ ಬಾ.
ನಡಿ ನಡಿ ಹೋಗೋಣ.
ನಿಂತ್ಕೊಳ್ಳಿ, ಎಲ್ಗೋಗ್ತಿದ್ದೀರಾ? ನಿಮ್ಮಮ್ಮ ಇಲ್ಲ ಅಂತ ಕದ್ದು ಮುಚ್ಚಿ ಆಚೆ ಕಡೆ ಹೋಗ್ತಿದ್ದೀರಾ? ನಿಮ್ಮಮ್ಮ ನಮ್ಮನೇಲಿದ್ದಾರೆ.
ಓ, ಅಮ್ಮ ನಿಮ್ಮನೇಲಿದ್ದಾರಾ? ನಾವು ಅವ್ರ ಮನೆಗೆ ಹೋಗೋಣ ಅಂತೀವಿ. ಅದ ಸ್ವಲ್ಪ ಅಂಗಡಿ ಕಡೆ ಹೋಗ್ ಬರ್ತೀವಿ.
ಬೇಗ ಹೋಗ್ ಬರ್ಬೇಕು, ಕಳ್ಳರು ಬಂದ್ರೆ ಕಷ್ಟ, ನಿಮ್ನ ಎತ್ತಾಕೊಂಡು ಹೋಗ್ತಾರೆ.
ಹಾ, ನಿಂಗಿಂತ್ರ ಕಳ್ರು ಬೇಕಾ? ಬರೀ ಎದುರಿಸೋದ್ರಲ್ಲೇ ಆಗೋಯ್ತು.
ಆ ಏನಂದೆ?
ಹಾ, ಏನಿಲ್ಲ ಏನಿಲ್ಲ, ಬೇಗ ಹೋಗ್ ಬರ್ತೀವಿ. ಅಣ್ಣ, ಅಮ್ಮ ಹಂಗೆ ಹೇಳು, ಅಲ್ಲಿ ಬೇಕ್ರಿ ಕಾಣಿಸ್ತಿದ್ಯಲ್ಲ, ಅಲ್ಲಿಗೆ ಹೋಗ್ ಬರ್ತೀವಿ.
ಬೇಗ ಬರ್ಬೇಕು.
ಹಾ ಅಣ್ಣ, ಬರ್ತೀವಿ.
ಹೇ, ನಿಂತ್ಕೊಳ್ಳಿ. ಎಲ್ಲೋಗ್ತಿದ್ದೀರಾ ನೀವಿಬ್ರು? ಹಿಂಗೆಲ್ಲ ಇಲ್ಲಿ ಮಕ್ಳು ಓಡಾಡ್ಬಾರ್ದು.
ಏನೋ, ನಾವ್ ಚಿಕ್ಕ ಮಕ್ಳ? ಚಿಕ್ಕ ಮಕ್ಳಿಗೂ ದೊಡ್ಡ ಮಕ್ಳಿಗೂ ವ್ಯತ್ಯಾಸನೇ ಗೊತ್ತಿಲ್ವಾ? ಏನು ಏನು ಎದುರಿಸ್ತಿದ್ಯಲ್ಲ?
ಯಾರು? ಸರಿ.
ಹಾ, ಏನಪ್ಪ ಈ ಮಕ್ಳು ತುಂಬಾ ಸ್ಟ್ರಾಂಗ್ ಅಂಡ್ ರಾಂಗ್ ಆಗಿದ್ದಾರೆ. ಒಂಚೂರ್ ಭಯನೂ ಇಲ್ಲ, ಭಕ್ತಿನೂ ಇಲ್ಲ. ಅಲೋ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ. ನಿನ್ನ ಆಟೋಲಿ ಎತ್ತಾಕೊಂಡು ಹೋಗ್ತೀನಿ. ಏಯ್, ನಿಂತ್ಕೊಳ್ಳಿ. ಏ, ನಿಂತ್ಕೊಳ್ಳಿ, ನೀವಿಬ್ರು ನಿಂತ್ಕೊಳ್ಳಿ.
ಅಣ್ಣ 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 ಅಣ್ಣ.
ಏನಾಯ್ತು? ಯಾಕೆ ಹೊಡ್ ಬಂದ್ರಿ?
ಕಳ್ಳ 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 ಕಳ್ಳ.
ಯಾರ ನೀನು? ಯಾಕೆ ಮಕ್ಕಳನ್ನ ಆಟಿಸ್ಕೊಂಡ್ ಬರ್ತಿದ್ಯಾ? ನಿನ್ನ ನೋಡಿದ್ರೆ ಕಳ್ಳ ತರ ಅನ್ಸ್ತಿಲ್ಲಲ್ಲ.
ಅಣ್ಣ, ನೋಡಕ್ ಮಾತ್ರ ಸೂಪರ್ ಆಗಿದ್ದಾನೆ. ಕಳ್ಳ, ಬಿಳಿ ಕಳ್ಳ.
ಅಣ್ಣ, ಪೊಲೀಸ್ ಹಿಡ್ಕೊಡೋಣ. ಅಣ್ಣ, ಅಂದವ್ರಿಗೆ ಫೋನ್ ಮಾಡಲ್ಲ.
ಏನ್ ಮಾಡ್ತಿದ್ದೀರಾ ಇಲ್ಲಿ? ನೀವಿಬ್ರು ಯಾಕೆ ಬಂದಿದ್ದೀರಾ? ಮನೇಲೇ ಇರ್ಬೇಕು ಅಂತ ಹೇಳಿದ್ದೆ ತಾನೆ?
ಅಕ್ಕ, ಇವರು ಬೇಕ್ರಿಗೆ ಹೋಗ್ತಾರ ಅವಾಗ ಅವ್ನು ಅಟ್ಟಿಸ್ಕೊ ಬಂದಂತೆ.
ಅಮ್ಮ, ನಮ್ಮನ್ನ ಆಟೋದಲ್ಲಿ ಹತ್ಕೊಂಡು ಹೋಗ್ತಾನಂತೆ. ಅಮ್ಮ, ಅವನ್ಗೆ ಎರಡು ಬಡೀರಿ.
ಯಾರೋ ನೀನು? ಕಳ್ಳನೇನೋ? ಮಕ್ಳನ್ನ ಯಾಕೆ ಕಟ್ಟಿಸ್ಕೊಂಡ್ ಬರ್ತಿದ್ಯಾ ನಿನ್ಗೆ?
ಅಯ್ಯಯ್ಯೋ, ನಮ್ ಕಳ್ಳ ಅಲ್ಲಪ್ಪ. ಮಕ್ಳು ಇಬ್ರೇ ಹೋಗ್ತಿದ್ರು, ಪಾಪ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ ಹೆದ್ರುಸಕ್ಕಾಗಿ ಹೇಳ್ದೆ.
ಅಮ್ಮ, ನೀವಿದ್ದೀರಾ ಅಂತ ಅವ್ನು ಸುಳ್ಳು ಹೇಳ್ತಿದ್ದಾನೆ. ಅವ್ನ್ ಕಳ್ಳನೇ, ಅವ್ನ್ ಕಳ್ಳನೇ.
ಯಾಕೋ ಮಕ್ಕಳನ್ನ ಎದುರಿಸ್ತೀಯಾ? ಮಕ್ಕಳು ಹೊರಗಡೆ ಓಡಾಡೋದು ತಪ್ಪಾ?
ಮಕ್ಳು ಅಂತ ನಮ್ಮನ್ನ ಯಾರು ಹೊರಗೆ ಬಿಡಲ್ಲ. ಹೀಗೆ ಆದ್ರೆ ನಮಗ್ ಸ್ಟೇಜ್ ಫಿಯರ್ ಬರಲ್ವಾ? ಹೌದು, ಮತ್ತೆ ಸರಿಯಾಗಿ ಹೇಳ್ತಿದ್ದಾಳೆ.
ನಾನು ಹೇಳ್ತಾ ಇದ್ದೀನಿ, ಹೋಗ್ ಬನ್ನಿ, ಆದ್ರೆ ಹುಷಾರಾಗಿ ಹೋಗ್ ಬನ್ನಿ.
ಅಕ್ಕ, ನಾನು ಹೇಳೋದು ಹೇಳಿದೀನಿ, ನೀವುಂಟು ಅವರುಂಟು.
ಸರಿ ಮಕ್ಳ, ಹೋಗ್ ಬನ್ನಿ.
ಬಾ ಹೋಗೋಣ.
ಅವರಿಬ್ರೇ ಹೋಗ್ತಾ ಇದ್ದಾರೆ, ಹುಷಾರು, ಇಲ್ಲಿಂದಾನೆ ನೋಡ್ಕೋ.
ಇದೆಲ್ಲ ಹೊರಗಡೆನಾ? ಹ್ಞೂ, ಹೊರಗಡೆನಾ? ಹ್ಞೂ, ಬೇಡ ಕಣೋ, ಎಲ್ರು ಬೈತಾರೆ ಅಷ್ಟು ಹೇಳು. ಹ್ಞೂ, ಬೇಡ ಕಣೋ, ಎಲ್ರು ಬೈತಾರೆ ಅಂತ ಹೇಳ್ಬೇಕು. ಅಯ್ಯೋ, ಮೆಲ್ಲ ಹೋಗೋಣ.
ಅಯ್ಯೋ ಮೆಲ್ಲಗೋಗೋಣ.
ಹಾ, ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಮೆಲ್ಲು.
ನನ್ನ ನೋಡಬಾರ್ದು, ಆ ಕಡೆ ಕುತ್ಕೋ. ನೋಡ್ತಾ ಇರು, ಅವಳು ಅವಳನ್ನು ನೋಡ್ತಾ ಇರು ಸಮನ್ವಯನ. ಆಕ್ಷನ್, ಆಕ್ಷನ್.
ಅಯ್ಯೋ
ಮೆಲ್ಲ ಹೋಗೋಣ, ಹೋಗಿ ನೋಡ್ತಾ ಇರು. ಆಕ್ಷನ್. ಇಲ್ಲಿ ನೋಡಿದ್ರೆ ಹಿಂಗೆ ಹೇಳು. ಹ್ಞೂ ಕಣೋ, ಹೇಗೂ ಮನೇಲಿ ಯಾರೂ ಇಲ್ಲ ಹೇಳು.
ಹ್ಞೂ ಕಣೋ, ಮನೇಲಿ ಯಾ ಹೇಗೋ ಯಾರು ಮನೇಲಿ ಇಲ್ಲ.
ಹೇಗೂ ಯಾ ಹಾ ಹೇಗೂ ಮನೆ ಇದೇ ಒಳ್ಳೆ ಟೈಮು.
ಇದೇ ಒಳ್ಳೆ ಟೈಮು.
ಹಾ, ಮೆಲ್ಲಗೆ ಹೋಗೋಣ.
ಸೌಂಡ್ ಮಾಡ್ಬೇಡ.
ಮೆಲ್ಲಗೆ ಹೋಗೋಣ.
ಹಾ, ಹ್ಞೂ ಕಣೋ, ಹಿಂದೆ ಮಾಡ್ತೋರಿಸಿ ನೋಡು. ಹ್ಞೂ, ಮೆಲ್ಲ ಬೆಕ್ಕಿನ ಥರ ಹೋಗೋಣ. ಹಿಂಗೆ ನಾನು ನೋಡು, ಬೆಕ್ಕಿನ ಥರ ಹೋಗೋಣ. ನೀನು ಅನ್ಬೇಕನ್ನ. ಏ ಆ ಮಾಡು ಕರಣ್, ಇದು ಮಾಡು ಬಂಗಾರ, ಇದು ಮಾಡು. ಮೆಲ್ಲ ಬೆಕ್ಕಿನ ಥರ ಹೋಗೋಣ ಹೇಳ್ಕೊಂಬಾ.
ಮೆಲ್ಲಗ್ ಬೆಕ್ಕಿನ
ಅಲ್ಲ ಅಲ್ಲ, ಹೇಳ್ಕೊಂಡ್ ಬರ್ಬೇಕು ಹೇಳು.
ಮೆಲ್ಲಗ್ ಬೆಕ್ಕಿನ ಥರ ಹೋಗೋಣ.
ಇಲ್ಲಿ ಅಲ್ಲಿ ಏನ್ ನೋಡ್ತೀಯಾ? ಬಾ, ಇನ್ನೊಂದ್ಸಲ ಮಾಡು.
ಇಲ್ಲ ಇಲ್ಲ, ಹಿಂಗೆ ಕಳಿಸಿ, ಅವಳು ಒಂದು ರೌಂಡ್ ಹಿಂಗೆ ಬಂದುಬಿಡ್ಲಿ.
ಮೆಲ್ಲಗೆ ಬೆಕ್ಕಿನ ಥರ ಹೋಗೋಣ.
ಅವಳನ್ನ ಸ್ವಲ್ಪ ಈ ಕಡೆ ಸರಿಸಿ.
ಹಾ, ಈ ಕಡೆ ಬಾ ಇನ್ನೊಂದ್ಸರಿ. ಕರಣ್ ಹೇಳ್ತೀನಿ ನಿಂಗೆ, ಹೆಂಗ್ ಗೊತ್ತಾ? ಹಿಂಗ ಕರಣ್ ಮಾಡಿ ತೋರಿಸ್ತೀನಿ. ಹೋಗು ಹೋಗು. ಹ್ಞೂ, ಮೆಲ್ಲಗೆ ಬೆಕ್ಕಿನ ಥರ ಹಿಂಗೆ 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 ಹೋಗೋಣ. ಏ ಆ ಥರ. ಹಾ, ಹೋಗು ಕರಣ್. ಮೆಲ್ಲಗೆ ಹಿಂಗೆ ಹಿಂಗೆ ಬೆಕ್ಕಿನ ಥರ ಹೋಗೋಣ ಅಂತ ಅವಳು ಸುತ್ತು ಬರಬೇಕು. ಅವಳಲ್ಲೇ ನೋಡ್ತಾ ಇರು.
ನೀನು ಈ ಕಡೆ ಬರೋ. ಒಯ್.
ಕರಣ್, ಈ ಕಡೆ ಬಾ. ಕರಣ್, ನೀನ್ ಎಷ್ಟು ಬೇಗ ಕಲಿತೆ ಅಷ್ಟು ಬೇಗ ಟಿವಿಗೆ ಹೋಗ್ತೀಯಾ.
ಅಲ್ಲ, ಒಂದ್ಸಲ ಮಾನಿಟ್ರ್ ಮಾಡಿಸಿ.
ಮೆಲ್ಲ ಮೆಲ್ಲ ಬೆಕ್ಕಿನ ಥರ ಹಿಂಗಿಂಗ್ ಹೋಗೋಣ ಅನ್ಬೇಕು.
ಬಾ ಬಾ. ಹ್ಮ್ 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 ಹಿಂಗೆ ಹೋಗ್ಬೇಕು. ಹಾ, ನೀನು ಕರಣ್ ಹಂಗೆ, ನೀನು ಹಂಗೆ ಬರ್ಬೇಕು. ಹೋಗು ಹೋಗಿ ಪುಟ್ಟ. ಫಸ್ಟ್ ಸಮನ್ವಿ ಟ್ವಿಂಕ್ ಅಂತ ಬಗ್ ನೋಡ್ಬೇಕು. ಫಸ್ಟ್ ನೀನು ಸಮನ್ವಿ ಮಾನಿಟರ್ ಮಾಡಿಸ್ತೀನಿ. ಮಾನಿಟರ್ ಮಾನಿಟರ್ ಹಾ ಫಸ್ಟ್ ಹಂಗಲ್ಲ ಸಮನ್ವಿ, ಆ ಕಡೆ ನೋಡ್ಬೇಡ, ಕ್ಯಾಮ್ರಾ ಅಲ್ಲಿರೋ ಕಾರಣ. ಫಸ್ಟ್ ಟ್ವಿಂಕ್ ಅಂತ ಹಿಂಗ್ ಬಂದ್ಬಿಡು, ಇಲ್ಲಿ ಇದೆಯಲ್ಲ ಹ್ಮ್ ಹ್ಮ್ ಅಂತ ಅಲ್ಲಿ ನೋಡು. ಹಾ ಹಂಗೆ ಕಣ್ಣು ನೋಡು, ಅಲ್ಲಿ ನೋಡಿದಾಗ ಹೆಂಗ್ ಮಾಡಿದ್ಲು ಹಾ ಅಂತ ನೋಡ್ಬೇಕು. ನೋಡು ಬಗ್ಗು. ಹಾ ಹಾ ಇಲ್ಲಿ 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 ನೋಡು, ಇಲ್ಲಿ ನೋಡ್ಬೇಕು. ಇದು ಬಾಗ್ಲು. ಹೋಗು ಹಿಂದೆ ಹಿಂದೆ ಹೋಗು. ಇವಾಗ ಹಾ ಅಂತ ಬಂದ್ಬಿಡು. ಇಲ್ಲಿ ನೋಡು, ಇದಾರ ಅಂತ ಯಾರಾದ್ರು. ಹಾ ಹಿಂಗೆ ಕರಿಬೇಕು ಕರೆಕ್ಟ್. ಅಲ್ಲಿಲ್ಲ ಅವಳನ್ನೇ. ಹ್ಞೂ ಹ್ಞೂ ಅಲ್ಲ, ಅವನನ್ನ ಕರನ್ನ ಹಿಂಗೆ ಹ್ಞೂ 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 ಹಾ ಅಷ್ಟು ಸರ್, ಅಷ್ಟು ಕಾಣ್ಬೇಕು ಅವಳು. ಕರಣ್ ನೀನು ಬಾ. ಹಾ ಅನ್ನು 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 ಹ್ಞೂ ಹ್ಞೂ ಅಂತ. ಹಾ ಕರಣ್ ನೀನು ನೋಡು ಆ ಕಡೆ, ಅಲ್ಲಿ ನೋಡ್ಬೇಕು ಕಂಬದ ಹತ್ರ. ಹಾ ಬನ್ನಿ ಇಬ್ರು ಮೆಲ್ಲ ಹಿಂಗೆ ಹಿಂಗೆ ಇಲ್ಲಿ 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 ಇಷ್ಟು ಹಿಂಗೆ. ಹಾ ಹಂಗೆ. ಹಾ ಓಕೆ ಕರಣ್ ನೀನು ಇಲ್ಲಿ ನೋಡ್ಬೇಕು ಹಿಂಗೆ. ಹ್ಮ್ ಹೋಗು. ಸಾಮಾನ್ಯ ಗೊತ್ತಾಯ್ತಲ್ಲ? ಫಸ್ಟ್ ಖುಷಿಯಾಗಿ ಹಾ ಹ್ಞೂ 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 ಅನ್ಬೇಕು. ಹ್ಮ್ ಹಾ ಹಾ ಅದು ಕಾಣಿಸ್ತಿಲ್ಲ, ಕೈ ಹೊರಗಡೆ ಬರ್ಲಿ. ಹಾ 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 ಹಂಗಲ್ಲ ಸಾಮಾನ್ಯ ಸ್ವಲ್ಪ ಸ್ವಲ್ಪ ಕಾಣ್ಬೇಕು. ಇಲ್ಲಿ ಬಾ ಸಾಮಾನ್ಯ, ಹಿಂಗೆ ಇಟ್ಕೊ ಕಾಲು ಎರಡು ಹಿಂಗೆ ಅಲ್ಲ, ಈ ಇದು ಕಾಲು ಫಸ್ಟ್, ಹಾ ಇದು ಹಿಂದೆ ಬಗ್ಗುಟು ಇಂಕ್ ಅಂತ. ಹಾ ಇಲ್ಲಿ ಕೈ ಹ್ಞೂ ಹಾ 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 ಅನ್ಬೇಕು, ಕಾಣ್ಬೇಕು ಹೇಳು. ಹಾ ಅಲ್ಲ ಅವನಿಗೆ ಹೇಳ್ಬೇಕು, ಹಿಂಗೆ ನೋಡು. ಹಾ ಇಲ್ಲಿ ನೋಡ್ಬೇಕಲ್ಲ ನೋಡು, ಬಾ ಅಂತ ಅಲ್ಲಿಗೆ ಹೇಳ್ಬೇಕು. ಹಾ ಅವಳನ್ನ ಕರಿ, ಅವಳು ನೋಡ್ತಿದ್ದಾಳ?
ಇಲ್ಲ, ಕರಣ್ ನೋಡ್ಬಿಟ್ಟು ಅವನ್ನ ಕರಿ ನೀನು.
ಕರಣ್ಣ ನೋಡು, ಕರಣ ಕರಿಬೇಕು. ಹಂಗಲ್ಲ, ಹಿಂಗೆ ನೋಡು ಸಮನ್ವಿ, ಹಿಂಗೆ ಗೊತ್ತಾ? ಹಾ ಅಂತ ಕರಿಬೇಕು. ಹಾ ಒಂದ್ಸರಿ ಬಾ, ಅಲ್ಲಿ ಬಾ ನೋಡು ಟ್ವಿಂಕ್ ಅಂತ. ಅಲ್ಲಕ್ಕ ಹಿಂಗ್ ನೋಡು ಯಾರಾದ್ರೂ ಇದಾರ ಅಂತ. ಹಾ ಬಾ ನೋಡು ನೋಡು, ಹಂಗಲ್ಲ ಎಕ್ಸ್ಪ್ರೆಷನ್ ಇದು. ಹಾ ಹಾ ಕರೆಕ್ಟ್. ಹಾ ಹಾ ಹಂಗಂದಾಗ ಅವನನ್ನ ನೋಡ್ಬೇಕು. ಹಾ ಹಾ ಅವನನ್ನ. ಹಾ ಕರೆಕ್ಟ್. ಹೋಗು ಹೋಗು ಬಂದು ಸಾಮಾನ್ಯ ಹಿಂಗೆ ನೋಡು ಹಾ ಅಂತ ನೋಡ್ಬೇಕು. ಓಕೆ ಕರಣ್ ನನ್ ನೋಡು, ಕರಣ್ ಹಿಂಗ್ ಬರ್ಬೇಕು. ನೀನಲ್ಲೇ ಇರು, ನೀನ್ ಹಿಂಗ್ ನೀನ್ ಇಲ್ಲಿ ಬಂದು ನೋಡು ಅಷ್ಟೇ. ಅವನ ಕೆಳಗಡೆ ಇಳಿಯುವಾಗ ಕರಣ್ ನೀನ್ ಹಿಂಗ್ ಬರ್ಬೇಕು. ಹಾ ಹೇಳು ಅವಳಿಗೆ, ಹೋಗು ಪುಟ್ಟ. ಆಕ್ಷನ್.
ಯಾರಾದ್ರೂ ಇದಾರೇನೋ?
ಆ ವಾಯ್ಸ್ ಅಲ್ಲ, ಯಾರಾದ್ರೂ ಇದಾರೇನೋ
ಯಾರಾದ್ರೂ ಇದಾರೇನೋ?
ಅಲ್ಲ, ಹೆದರಿಕೆಯಿಂದ ಕೇಳು, ಕಣ್ಣು ದೊಡ್ಡದು ಮಾಡಿ ಕಿರ್ಚ್ಬೇಡ. ಯಾರಾದ್ರೂ ಇದಾರೇನೋ ಇದಲ್ಲ, ಯಾರಾದ್ರೂ ಇದಾರೇನೋ.
ಯಾರಾದ್ರೂ
ನಾನು ಕರಣ್ ನನ್ ನೋಡು, ಅವಳಿಗೆ ನಡಿ ನಡಿ ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಮೆಲ್ಲ ಹಿಂಗ ಹೋಗ್ಬೇಕು. ಓಕೆ ಹಾ ರೆಡಿ.
ಓಕೆ ಸರ್ ಸಮನ್ವಿ, ನೀನು ಹಂಗೆ ನಿಂತ್ರೆ ನಿಂಗೆ ಕ್ಯಾಮ್ರಾ ಕಾಣಿಸುತ್ತಾ? ನೀನು ಈ ಥರ ನಿಂತ್ರೆ ನಿಂಗೆ ಕ್ಯಾಮ್ರಾ ಕಾಣಿಸುತ್ತಾ? ನೀನು ಎಲ್ಲಿ ನಿಲ್ಬೇಕು? ಕ್ಯಾಮ್ರಾ ಕಾಣಬೇಕು ಅಂದರೆ ಎಲ್ಲಿ ನಿಲ್ಬೇಕು? ಅಲ್ಲಿ ಅಲ್ಲಿ ನೋಡಿದ್ರೆ ಆ ಅಲ್ವಾ? ಆ ಥರ ನಿಲ್ಬಾರ್ದು, ಹಿಂದೆ ಮುಂದೆ ಕ್ಯಾಮ್ರಾ ಕಾಣಿಸಲ್ಲ. ಒನ್ ಮೋರ್ ಹೋಗು.
ನನ್ನ ತಂದೆ.
ಹಾ, ವೆರಿ ಗುಡ್. ನಕ್ಬಿಟ್ರೆ ಸಮನ್ವಿ ಎಲ್ಲಿ ಬರ್ಬೇಕು? ನೀನು ಮುಂದೆ ಬರಬೇಕು. ಕರಣ್ ಪೊಸಿಷನ್ ಬಾ. ಕರಣ್ ಹೆದರ್ಬಿಟ್ಟು, ಹಾ ನೀನು ಹತ್ರ ಬರ್ಬೇಕು ಹೆದರ್ಕೊಂಡು. ಬಿಡು ಬಿಡು, ಅದು ಕೈ ಬಿಡು, ಅದು ಬಿಡು, ಹಾ ಹಾ ಅಂತ ಹೆದರ್ಕೊಂಡು ಬಾ ಅಲ್ಲಿ. ಹಾ ಹಾ ಸಮನ್ವಿ ನಿಂದು ಮಾರ್ಬೇಕು, ನಿಂಗೆ ಅರ್ಥ ಆಗೋದಿಲ್ಲ. ಬಾ ಹೋಗು ಹೆದರ್ಕೊಂಡು ಫಸ್ಟ್. ಅಲ್ಲಿ ನನ್ನ ನೋಡು, ಹೋಗು ಹೋಗು, ನನ್ನ ನೋಡು. ಹಾ ಕರಣ್ ಬಾ ಇಲ್ಲಿ ಫಸ್ಟ್ ಗೇಟ್ ಹಾಕು. ಸಮನ್ವಿ ನನ್ನೇ ನೋಡ್ಬೇಕು.
Okay ma'am.
ಹಾ ಕರಣ್ ಹೋಗು ಹೆದರ್ಕೊಂಡು, ಗೇಟ್ ತೆಗಿ. ಹೋಗು ಕರಣ್, ಹೆದರ್ಕೊಂಡು. ಹಾ ಹೆದರ್ಕೊಂಡು ಅಷ್ಟೇ. ಇಷ್ಟು ಬರಬೇಕು ಸಮನ್ವಿ. ಹಾ ಹಾ ಹೋಗು ಹೆದರ್ಕೊಂಡು, ಕ್ಯಾಮ್ರಾ ಕಾಣ್ಬೇಕು ಆಯ್ತಾ? ನೀನ್ ಎಲ್ಲಿ ಕಾಣಿಸ್ತೀಯ ಪುಟ್ಟ? ಬಾ ಕ್ಯಾಮ್ರಾದಲ್ಲಿ ನೋಡು. ನೋಡ್ತಾ ಇರಿ ಭಯ ಪಟ್ಕೊಂಡು. ಆಕ್ಷನ್.
ನಿಂತ್ಕೊಳ್ಳಿ, ಎಲ್ಗೋಗ್ತಿದ್ದೀರಾ?
ಜೋರಾಗಿ ಕೇಳೋ ನಾ ಬನ್ನಿ. ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಿದ್ದೀರಾ? ಅವಾಜು ಭಯ ಬಿಡಿ. ಆಕ್ಷನ್.
ನಿಮ್ಮಮ್ಮ ಇಲ್ಲ ಅಂತ ಕದ್ದು ಮುಚ್ಚಿ ಹೊರಗಡೆ ಹೋಗ್ತಿದ್ದೀರಾ?
ನಿಮ್ಮಮ್ಮ ನಮ್ಮನೇಲಿದ್ದಾರೆ.
ನಿಮ್ಮಮ್ಮ ನಮ್ಮನೇಲಿದ್ದಾರೆ.
ಹಾ ಆಕ್ಷನ್.
ನಿಮ್ಮಮ್ಮ ಇಲ್ಲ ಅಂತ ಕದ್ದು ಮುಚ್ಚಿ ಹೋಗ್ತಿದ್ದೀರಾ?
ನಿಮ್ಮಮ್ಮ ನಮ್ಮನೇಲಿದ್ದಾರೆ.
ಹೊರಗಡೆ ಹೊರಟಿದ್ದೀರಾ? ನಿಮ್ಮಮ್ಮ ಇಲ್ಲ ಅಂತ ಕದ್ದು ಮುಚ್ಚಿ ಹೊರಗಡೆ ಹೊರಟಿದ್ದೀರಾ? ಆಕ್ಷನ್.
ನಿಮ್ಮಮ್ಮ ಇಲ್ಲ ಅಂತ ಹೊರಗಡೆ ಕದ್ದು ಮುಚ್ಚಿ ಹೋಗ್ತಿದ್ದೀರಾ?
ಹಾ ready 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 one more. ನೋಡ್ತಾ ಇರು, ಇವ್ರದೊಂದು ಫೋನ್ ಶುರು ಆಯ್ತು. ಆಕ್ಷನ್.
ನಿಮ್ಮಮ್ಮ ಇಲ್ಲ ಅಂತ ಕದ್ದು ಮುಚ್ಚಿ ಆ- ಆಚೆ ಕಡೆ ಹೋಗ್ತಿದ್ದೀರಾ?
ಹೊರಗಡೆ ಹೊರಟಿದ್ದೀರಾ? ಆಕ್ಷನ್. ನಿಮ್ಮಮ್ಮ ಇಲ್ಲ ಅಂತ ಕದ್ದು ಮುಚ್ಚಿ ಹೊರಗಡೆ ಹೊರಟಿದ್ದೀರಾ? ನೋಡ್ತಾ ಇರು. ಆಕ್ಷನ್.
ನಿಮ್ಮಮ್ಮ ಇಲ್ಲ ಅಂತ ಕದ್ದು
ಅಮ್ಮ ನಿಮ್ಮನೇಲಿದ್ದಾರಾ?
ನನ್ನ ನೋಡ್ತಾ ಇದ್ದೀನಿ.
ಓ, ಅಮ್ಮ ನಿಮ್ಮ ಮನೇಲಿದ್ದಾರಾ?
ಮಧ್ಯದಲ್ಲಿ ಮಾತಾಡಬೇಡಿ ಮಕ್ಕಳು ಮಾತಾಡಿದಾಗ, ಕರೆಕ್ಟಾ ವಾಯ್ಸು? ಓ ಅಮ್ಮ ನಿಮ್ಮನೇಲಿದ್ದಾರಾ?
ಓ, ಅಮ್ಮ ನಿಮ್ಮ ಮನೇಲಿದ್ದಾರಾ?
ಹ್ಮ್ ನಾನು ಅವರನ್ನೇ ಹುಡ್ಕೊಂಡು ಹೊರಟೆ. ನನ್ನ ಕಣ್ಣು ನೋಡು, ನಾನು ಅವರನ್ನೇ ಹುಡ್ಕೊಂಡು ಹೊರಟಿದ್ದೆ.
ನಾನು ಅವರನ್ನೇ ಹುಡ್ಕೊಂಡು ಹೊರಟಿದ್ದೆ.
ಆ ಅದೇ ವಾಯ್ಸ್ ಬೇಕು. ಅನ್ನೆ ಅಮ್ಮ ಅಮ್ಮ ನಿಮ್ಮನೇಲಿದ್ದಾರಾ? ಈ ಥರ ಬರಬಾರ್ದು. ಓ ನಮ್ಮಮ್ಮ ನಿಮ್ಮನೇಲಿದ್ದಾರಾ? ಹೇಳು ಪುಟ್ಟ. ಅಲ್ಲಿ ಹೇಳ ನಮ್ಮನ್ನಿಗೆ ಅಣ್ಣ ಸ್ವಲ್ಪ ಏನು
ಅಂಗಡಿಗೆ ಹೋಗ್ಬೇಕು.
ಅಣ್ಣ ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೀವಿ ಹೇಳು.
ಅಂಗಡಿಗೆ ಹೋಗಿ ಬರ್ತೀವಿ,
ನಾನು ಸ್ವಲ್ಪ ಅಂಗಡಿಗೆ ಹೋಗ್ಬರ್ತೀವಿ.
ಹಾ ಜೋರಾಗಿ ಹೇಳು. ಅಲ್ಲೋ ದಾರಿ ಕೆಲ್ಸದವ್ರು ನೋಡಲ್ಲಿ. ಇಲ್ಲ, ನೀನು ಹೀರೋ ಆಗ್ಬೇಕಾದವನು. ಹೀರೋ ಆದವ್ನು ನೋಡು, ಬೇಕಾದ್ರೆ ಇನ್ನೂ ಎರಡು ಹಿಂಗೆ ಇದ್ರಲ್ಲಿ ಹಾಕೋ, ಅಲ್ಲ ಜೋಬಲ್ಲಿದ್ರೆ ಜೋಬ್ ಹಾಕೋ, ಇಲ್ಲ ಆರಾಮಾಗಿ ನಿಂತ್ಕೋ ಆಟಿಟ್ಯೂಡಲ್ಲಿ. ಹಾ ಇವಾಗ ನಿಂದೆ ಏನು ಹೇಳ ಬನ್ನಿ.
ಬೇಗ ಹೋಗಿ ಬನ್ನಿ, ಕಳ್ಳರು ಬಂದ್ರೆ ಕಷ್ಟ, ಎತ್ಕೊಂಡು ಹೋಗ್ತಾರೆ.
ಹಿಂಗೆ ಬೇಗ ಹೋಗಿ ಬರ್ಬೇಕು, ಕಣ್ಣಲ್ಲಿ ಬೇಗ ಹೋಗಿ ಬರ್ಬೇಕು ಹೇಳು.
ಬೇಗ ಹೋಗಿ ಬರ್ಬೇಕು.
ಹಂಗಲ್ಲ, ಬೇಗ ಹೋಗಿ ಬರ್ಬೇಕು.
ಬೇಗ ಹೋಗಿ ಬರ್ಬೇಕು.
ಹಾ, ಆಮೇಲೆ ಕಳ್ಳರು ಬ ಕಳ್ಳರು ಬಂದ್ರೆ ಕಷ್ಟ.
ಕಳ್ಳರು ಬಂದ್ರೆ ಕಷ್ಟ,
ಬೇಗ ಹೋಗಿ ಬರ್ಬೇಕು. ಕಳ್ಳರು ಬಂದ್ರೆ ಕಷ್ಟ.
ಎತ್ಕೊಂಡು ಹೋಗ್ತಾರೆ.
ಹಾ ಕರೆಕ್ಟು. ಹಾ ಹಾ ಹಿಂಗೆ ಪುಟ್ಟ, ಕಳ್ಳರು ಬಂದ್ರೆ ಕಷ್ಟ, ಎತ್ಕೊಂಡು ಹೋಗ್ತಾರೆ.
ಕಳ್ಳರು ಬಂದ್ರೆ ಕಷ್ಟ, ಎತ್ಕೊಂಡು ಹೋಗ್ತಾರೆ.
ಹಾ, ಆ ಥರ ಕಣ್ಣಲ್ಲೇ ಹೆದ್ರಿಸು ಸರ್, ಅಷ್ಟು ಮಾತ್ರ. ಕಳ್ಳರು ಬೇಕಾ ಹೇಳು. ಹಾ ಕರೆಕ್ಟ್, ಆ ಥರ. ಹಾ, ನಿನಗಿಂತ ಕಳ್ಳರು ಬೇಕಾ?
ಬರೀ ಎದುರಿಸೋದೇ ಆಯ್ತು.
ಅಲ್ಲೇ ಬರೀ ಹೆದರ್ಸೋದೇ ಆಯ್ತು ಹೇಳು.
ಹಾ, ನಿನ್ಗಿಂತ ಕಂಡ್ರು ಬೇಕಾ? ಬರೀ ಎದುರಿಸೋದೆಲ್ಲ ಆಯ್ತು.
ಹಾ, ಅಷ್ಟು ಮಾತ್ರ ಸರ್ ಅವ್ರದ್ದು. ಇಲ್ಲ
ಆ, ಸ- ಬೇಗ ಬರ್ತೀವಿ, ಇಲ್ಲೇ ಇರು.
ಆ, ಏನಿಲ್ಲ, ಬೇಗ ಬರ್ತೀವಿ ಅಣ್ಣ, ಇಲ್ಲೇ ಇರು ಹೇಳು. ಹೆದರ್ಬಿಟ್ಟು ಏನಿಲ್ಲ,
ಹಾ, ಏನಂದೆ?
ಹಾ, ಏನಿಲ್ಲ ಏನಿಲ್ಲ,
ಆ ಬೇಗ ಬರ್ತೀವಿ, ಇಲ್ಲೇ ಇರು.
ಬೇಗ ಬರ್ತೀವಿ, ಇಲ್ಲೇ ಇರು.
ಅದಲ್ಲ, ಸ್ವಲ್ಪ ಕೂಸಿ ಬಿಡಿ, ಬೇಗ ಬರ್ತೀವಿ, ಇಲ್ಲೇ ಇರು.
ಹಾ, ಬೇಗ ಬರ್ತೀವಿ, ಇಲ್ಲೇ ಇರು.
ಹಾ
ಅಮ್ಮಂಗ್ ಹೇಳು, ನಾವಲ್ಲಿ ಬೇಕ್ರಿ ಕಾಣಿಸ್ತಿದೆಯಲ್ಲ ಅಲ್ಲಿ ಹೋಗಿ.
ಅಷ್ಟೇ ಅಷ್ಟೇ ಸಾಕು. ಹಾ ಆ, ಏನಿಲ್ಲ ಏನಿಲ್ಲ, ಬೇಗ ಬರ್ತೀವಿ, ಇಲ್ಲೇ ಇರು ಅನ್ಬೇಕು. ಸುಮ್ಮನೆ ಮುಂದೆ ಬಾ, ಮುಂದೆ ಬಾ ಕರಣ್. ಹಾ, ನೋಡ್ತಾ ಇರಿ, ಬೇಕ್ರಿ ಕಾಣಿಸ್ತಿದೆಯಲ್ಲ, ನಾವು ಅಲ್ಲಿಗೆ ಹೋಗಿ ಬರ್ತೀವಿ ಅಂತ ಆ ಥರ ಮಾಡ್ಬಿಟ್ಟ. ಅಣ್ಣ ಅಲ್ಲ, ಅಣ್ಣ ಅಮ್ಮಂಗೆ ಹೇಳು.
ಅಣ್ಣ ಅಲ್ಲಿ ಬೇ ಅಣ್ಣ ಅಮ್ಮಂಗೆಲ್ಲ ಅಲ್ಲಿ ಬೇಕ್ರಿ ಕಾಣ್ ಅಣ್ಣ ಅಲ್ಲಿ ಬೇಕ್ರಿ ಕಾಣಿಸ್ತಿದೆ.
ಅಲ್ಲಿ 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 ಅಲ್ಲ ಫಸ್ಟ್ ಅಣ್ಣ ಅಣ್ಣ ಅಮ್ಮಂಗೆ ಹೇಳು, ನೋಡಲ್ಲಿ ಬೇಕ್ರಿ ಕಾಣಿಸ್ತಿದೆಯಲ್ಲ,
ಅಣ್ಣ ಅಮ್ಮಂಗೆಲ್ಲ ನೋಡಲ್ಲಿ ಬೇಕ್ರಿ ಕಾಣಿಸ್ತಿದ್ಯಲ್ಲ,
ಆ ಕಡೆ ತೋರ್ಸು. ಅಲ್ಲಿ ನೋಡಲ್ಲಿ ಬೇಕ್ರಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗಿ ಬರ್ತೀವಿ.
ಅಲ್ಲಿ ನೋಡಲ್ಲಿ ಬೇಕ್ರಿ ಕಾಣಿಸ್ತಿದ್ಯಲ್ಲ, ಅಲ್ಲಿ ಹೋಗಿ ಬರ್ತೀವಿ.
ಹಾ ಅಷ್ಟೇ, ಖುಷಿಯಾಗಿ ನಗ್ತಾ ನಗ್ತಾ ಬಿಡು ಅದೆಲ್ಲ. ನಗ್ತಾ ಇರಿ ಇಬ್ರು, ನಗ್ತಾ ಇದ್ರಿ ಸ್ಮೈಲ್ ಅಲ್ಲಿ. ರೋಲಿಂಗ್ ತೆಗಿ ಸರ್ ಗಾಡಿ. ಆಕ್ಷನ್.
ಅಣ್ಣ ಅಲ್ಲಿ ಅಮ್ಮಂಗೆಲ್ಲ ಅಲ್ಲಿ ಬೇಕ್ರಿ ಕಾಣಿಸ್ತಿದ್ಯಲ್ಲ.
ಬೇಕ್ರಿ ಇಲ್ಲಿ, ಅಮ್ಮ ಅಲ್ಲಿ, ಬೇಕ್ರಿ ಇಲ್ಲಿ. ಹಾ ರೆಡಿ, ನೋಡ್ತಾ ಇರು. ಅಣ್ಣ ಅಮ್ಮಂಗೆ ಹೇಳು, ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ಬಿಟ್ಟ.
ನಮ್ ಕಾಲ್ಗಳ ಸೊಳ್ಳೆ ಕಚ್ತಿದೆ.
ಏನು ಇಲ್ಲ, ನಿಂಗೆ ಅವಾಗೆಲ್ಲೋ ಕಚ್ಚಿದೆ, ಅವಾಗೆಲ್ಲೋ ಕಚ್ಚಿದೆ, ಅವಾಗ ಕಚ್ಚಿದೆ. ಅದು ಒಡಮಸ್ ಬಂದ ತಕ್ಷಣ ಹಂಗಾಯ್ತಾ. ಇವತ್ತು ದಿವಸ ಅಲ್ಲಿ ಬ್ಯಾಗ್ ತಂದಿಲ್ಲ, ಒಡಮಸ್ಸಿದೆ ನಿಮ್ಗೆ. ಅದ ಬೇರೆ ಎಲ್ಲೋ ಕಚ್ಚಿದೆ ಅವಳಿಗೆ, ಇವಾಗ ಇದಾಗಿದೆ. ಇಲ್ಲಿಲ್ಲ, ಅಲ್ಲಿ ನಿಂತಿದ್ಲಲ್ಲ, ಪಾಪ. ಅಲ್ಲಿ ಒಡಮಸ್ ಅಲ್ಲ ಇದೆ ನಮ್ಮ ಬ್ಯಾಗಲ್ಲಿ.
ಆ ಕಡೆ ಅಲ್ಲಿಂದ ಬನ್ನಿ, ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು, ಹಿಂಗೆ ಬಾ, ಹೋಗ್ ಬಾ ಅಲ್ಲಿಂದ. ಇಬ್ರು ಕರಣ್ ಎದುರುಗಡೆ ನೋಡು, ಏನು ಆಟ ಆಡೋದ ಪಾರ್ಕ?
ರೋಡ್ಗೆಲ್ಲ ಇಲ್ಲೇ ಬರ್ಬೇಕು.
ರೋಡ್ಗಲ್ಲ, ಹಿಂಗ್ ಬರ್ಬೇಕು. ಓಡ್ಬಾ, ಓಡ್ಬನ್ನಿ ಖುಷಿಯಾಗಿ, ಓಡ್ಬನ್ನಿ ಖುಷಿ, ಓಡ್ಬನ್ನಿ ಓಡ್ಬನ್ನಿ.
ಖುಷಿಯಿಂದ.
ಎದುರುಗಡೆ ಎದುರುಗಡೆ ನೋಡ್ಬೇಕು, ನೆಲ ನೋಡ್ಬಾರ್ದು. ಹೋಗಿ ನೆಲ ನೋಡ್ಬಾರ್ದು, ಇವಾಗ ಬೀಳುತ್ತೆ ನೆಲ ನೋಡಿದ್ರೆ. ಕರಣ್ ಖುಷಿಯಾಗಿ ಓಡ್ಬಿಟ್ಟು ಅಲ್ಲಿ ನೋಡ್ಬೇಕು. ಬಾ, ಓಡ್ಬಾ ಓಡ್ಬಾ ಓಡ್ಬಾ, ಫಸ್ಟ್ ಫಸ್ಟ್ ಖುಷಿಯಾಗಿ ಬಾ. ನಿಂತ್ಕೊಳ್ಳಿ, ಎದುರ್ಬೇಕು. ಅಯ್ಯೋ, ಹಾಂ ಹಾಂ, ಸಾಮಾನ್ಯ ಹಿಂದೆ ಹೋಗ್ಬೇಡ ಅಲ್ಲೇ. ಹಾಂ ಹಾಂ, ಕೈ ಬಿಡ್ಬೇಡ, ಕೈ ಹಿಡ್ಕೊ ಕೈ ಹಿಡ್ಕೊ ಕೈ ಹಿಡ್ಕೊ, ಅವಳು ಬಿಡ್ಬೇಡ. ಹಾಂ ಹೆದ್ರಿ, ಹಾಂ ಹಾಂ ಹೆದ್ರಿ ಅಲ್ಲ, ಕೈ ಹಿಂಗೆ ಎದುರು ಸಾಮಾನ್ಯ ಇಬ್ರು. ಹಾಂ ಹಾಂ, ಹಿಂಗೆ ಹಿಡ್ಕೊ ಹಿಡ್ಕೊ, ಹೆದ್ರಿ. ಕಣ್ಣು ನೋಡು, ಹೆದ್ರು ಸಾಮಾನ್ಯ ಹೆದ್ರು. ಹಾಂ, ಕಣ್ಣು ದೊಡ್ಡದು ಅನ್ನು. ಹಾಂ ಹಾಂ ಹಾಂ, ಅಷ್ಟೇ. ಹೋಗು ಹೋಗು, ಒನ್ ಮೋರ್ ಒನ್ ಮೋರ್. ನಾಯಿ ನೋಡ್ಬೇಡ, ನಾಯಿ ಮೇಲೆ.
ಮಕ್ಳು ಓಡಾಡ್ಬಾರ್ದು,
ಹಾ, ಇಲ್ಲೆಲ್ಲ ಚಿಕ್ಕ ಮಕ್ಳು, ಹಿಂಗೆಲ್ಲ ಚಿಕ್ಕ ಮಕ್ಳು ಓಡಾಡ್ಬಾರ್ದು.
ಹಿಂಗೆಲ್ಲ ಚಿಕ್ಕ ಮಕ್ಳು ಓಡಾಡ್ಬಾರ್ದು,
ಹ್ಮ್, ಸ್ವಲ್ಪ ರೌಡಿ ತರ ಮಾಡು. ಓಡಾಡ್ಬಾರ್ದು ಅಂದ್ರೆ ಓಡಾಡ್ಬಾರ್ದು.
ಓಡಾಡ್ಬಾರ್ದು.
ಹ್ಮ್, ಎಲ್ಲೋ ಎಲ್ಲೋಡಾಗ್ತಿದ್ರು ಇಬ್ರು.
ಎಲ್ಲೋಡಾಗ್ತಿದ್ದೀರಾ ಇಬ್ರು?
ಹೀಗೆಲ್ಲ ಚಿಕ್ಕ ಮಕ್ಳು ಹೋಗ್ಬಾರ್ದು.
ಹಿಂಗೆಲ್ಲ ಚಿಕ್ಕ ಮಕ್ಳು ಓಡಾಡ್ಬಾರ್ದು, ಇಲ್ಲೆಲ್ಲ ಚಿಕ್ಕ ಮಕ್ಳು ಓಡಾಡ್ಬಾರ್ದು.
ಕಣ್ಣು ದೊಡ್ಡದು ಮಾಡು. ಹಾ, ಕಣ್ಣು ದೊಡ್ಡದಿರ್ಬೇಕು. ರೆಡಿ ಸರ್, ಓಡಾಡ್ಬಾರ್ದು. Ready ready action.
ಆ ಏನ್ ಎಲ್ಲೋಗ್ತಿದ್ ಆ ಎಲ್ಲೋಗ್ತಿದ್ದೀರಾ ನೀವಿಬ್ರು?
ಎಲ್ಲೋಗ್ತಿದ್ದೀರಾ ಇಬ್ರು?
ಎಲ್ಲ ಹಿಂಗೆಲ್ಲ ಹಿಂಗೆಲ್ಲ ಮಕ್ಳು ಓಡಾಡ್ಬಾರ್ದು.
ಓಡಾಡ್ಬಾರ್ದು.
ನೀನು ಬರಲ್ಲ ಅಂದ್ರೆ ಒಂದ್ ಇಪ್ಪತ್ತು ಸರಿ ಹೇಳ್ಕೋಬೇಕಲ್ವಾ?
ಆ ಎಲ್ಲೋಗ್ತಿದ್ದೀರಾ ಇಬ್ರು? ಇಲ್ಲೆಲ್ಲ ಮಕ್ ಹಿಂಗೆಲ್ಲ
ಹಂಗ ಹಂಗ ಮಾನಿಟರ್ ಅಂದ್ರೆ ಹೆಂಗ್ ಮಾಡ್ಬೇಕು? ಟೇಕ್ ತರಾನೇ ಮಾಡ್ಬೇಕು, ಅವಾಗ ಬರಲ್ಲ.
ಆ ಹೆಂಗೋಗ್ ಎಲ್ಗೋಗ್ತಿದ್ದೀರಾ ನೀವಿಬ್ರು? ಇಲ್ಲ ಹಿಂಗೆಲ್ಲ ಮಕ್ಳು ಓಡಾಡ್ಬಾರ್ದು.
ರೆಡಿ ಸಾಮಾನ್ಯ, ಭಯದಲ್ಲಿರೋ ಭಯದಲ್ಲಿರೋ ತಿರುಗು. ಆಕ್ಷನ್.
ದೊಡ್ಡವ್ರಿಗೂ ವ್ಯತ್ಯಾಸ ಗೊತ್ತಾಗ್ತಿಲ್ವಾ?
ಹಾ, ಜೋರಾಗಿ ಹೇಳ್ಬೇಕು, ರಾಗದಲ್ಲಿ ಹೇಳ್ಬೇಡ. ಏನೋ ನಾವು ಚಿಕ್ಕ ಮಕ್ಳ, ಅಯ್ಯೋ
ಏನೋ ನಾವ್ ಚಿಕ್ಕ ಮಕ್ಳ,
ಚಿಕ್ಕವ್ರು ಯಾರು ದೊಡ್ಡವ್ರು ಯಾರು ಗೊತ್ತಾಗಲ್ವಾ?
ಚಿಕ್ಕವ್ರು ಯಾರು ದೊಡ್ಡವ್ರು ಯಾರು ಗೊತ್ತಾಗಲ್ವಾ?
ಹಾ, ಅಷ್ಟು ಯಾ ಅಲ್ಲ, ಅಷ್ಟು ಸಾಕು.
ಯಾರಿಗೆ ಹೆದರ್ಸ್ತಿದ್ದೀರಾ?
ಮಕ್ಳು ಇಷ್ಟೊಂದು ಸ್ಟ್ರಾಂಗ್ ಆಗಿ ರಾಂಗ್ ಆಗಿದ್ದಾರೆ. ಹಾ ಹಾ, ಹಂಗಲ್ಲ.
ಹಾ
ಹಾ ಹಾ,
ಹಾ
ಏನಪ್ಪ ಈ ಮಕ್ಳು ಇಷ್ಟೊಂದು ಸ್ಟ್ರಾಂಗ್ ಆಗಿ ರಾಂಗ್ ಆಗಿದ್ದಾರೆ.
ಹಾ ಏನಪ್ಪ ಈ ಮಕ್
ಮ್ಯಾಮ್ ಮ್ಯಾಮ್ ಅದಾಗಿದ ತಕ್ಷಣ ಓಡ್ತಾರೆ ಮಕ್ಕಳು ಅಂತ.
ಬರ್ತಾ ಇರಿ ಮಾಡ್ತಾ ಇರಿ. ಅದು ಓಕೆ ಮಿಡ್ ಆಕ್ಷನ್.
ಹಾ ಏನಪ್ಪ ಈ ಮಕ್ಳು ತುಂಬಾ ಸ್ಟ್ರಾಂಗ್ ಅಂಡ್ ರಾಂಗ್ ಆಗಿದ್ದಾರೆ, ಒಂಚೂರ್ ಭಯನೂ ಇಲ್ಲ ಭಕ್ತಿನೂ ಇಲ್ಲ. ಹಲೋ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ, ನಿನ್ನ ಆಟೋಲಿ ಎತ್ತಾಕೊಂಡು ಹೋಗ್ತೀನಿ.
ಏನಪ್ಪ ಈ ಮಕ್ಕಳು ಇಷ್ಟೊಂದು ಸ್ಟ್ರಾಂಗ್ ಅಂಡ್ ರಾಂಗ್ ಆಗಿದ್ದಾರೆ?
ಕೈಯಿಂದ ಅದು ಸ್ವಲ್ಪ ವಾಯ್ಸ್ ಚೇಂಜ್ ಮಾಡು. ಏನಪ್ಪ ಈ ಮಕ್ಳು ಇಷ್ಟೊಂದು ಸ್ಟ್ರಾಂಗ್ ಆಗಿ ರಾಂಗ್ ಆಗಿದ್ದಾರೆ?
ಹಾ, ಏನಪ್ಪ ಈ ಮಕ್ಕಳು ಇಷ್ಟೊಂದು ಸ್ಟ್ರಾಂಗ್ ಅಂಡ್ ರಾಂಗ್ ಆಗಿದ್ದಾರೆ?
ಆಗಿದ್ದಾರೆ ಆಗಿದ್ದಾರೆ ಹಾ,
ಆಗಿದ್ದಾರೆ.
ಭಯನೂ ಇಲ್ಲ, ಭಕ್ತಿನೂ ಇಲ್ಲ.
ಒಂದ್ ಭಯನೂ ಇಲ್ಲ, ಒಂಚೂರು ಭಕ್ತಿನೂ ಇಲ್ಲ.
ಭಯನೂ ಇಲ್ಲ, ಒಂಚೂರು ಭಕ್ತಿನೂ ಇಲ್ಲ.
ಹಾ ಅಷ್ಟು.
ಇದೆಲ್ಲ ಅಷ್ಟೇ ಸಾಕು.
ಹಾ ಅಷ್ಟೇ. ಆಮೇಲೆ ಹೆಂಗೆ?
ಆ, ಇದೆಲ್ಲ ನಡೆಯಲ್ಲ, ನಿಮ್ಮನ್ನ ಆಟೋದಲ್ಲಿ ತುಂಬಿಸ್ಕೊಂಡು ಹೋಗ್ತೀನಿ.
ಹಾ ನಡೆಯಲ್ಲ. ಹಲೋ, ಇದೆಲ್ಲ ನನ್ನ ನನ್ನ ಹತ್ರ ಇಟ್ಕೋಬೇಡಿ.
ಹಲೋ, ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ.
ಆಟೋದಲ್ಲಿ ಹಾಕಿ ಹತ್ರ ಇರಿ, ಹತ್ರ ಇರಿ ಇಬ್ರು. ಹಾ ಈಗ ಭಯಪಟ್ಟು ಇಬ್ರು ಅವ್ರನ್ನ ಆ ಕಡೆ ತಳ್ಬಿಡಿ. ಇಬ್ರು ಸಕೊಂಡು ಭಯಕ್ಕೆ ಓಡೋಗು ಓಡೋಗು, ಈ ಕಡೆ ಓಡೋಗು ಓಡೋಗು ಓಡೋಗು. ಹಾ ಅಷ್ಟೇ. ಏಯ್ ನಿಂತ್ಕೊಳ್ಳಿ ಅಂತ ಓಡೋಗು.
ಏ ನಿಂತ್ಕೊಳ್ಳಿ,
ಹಂಗಲ್ಲ, ಬಾ ಇಲ್ಲಿ, ಬಾ ಬಾ.
ಬನ್ನಿ.
ಕರನ್ ಆಟ ಆಡಿದ್ರೆ ಹೊಡಿತೀನಿ ಇವಾಗ. ಹೆಂಗ್ ಗೊತ್ತಾ, ಇಬ್ರು ಒಟ್ಟಿಗೆ ತಳ್ಬೇಕು ನನ್ನನ್ನ ಭಯದಲ್ಲಿ. ಮುಟ್ಟ ಚೈನ್ ಬಿಡು, ನನ್ ಕಣ್ಣು ನೋಡು. ಈ ಭಯದಲ್ಲಿ ಮುಟ್ಟ ಹತ್ರ ಹತ್ರ ಬಂದಾಗ ಇಬ್ರು ತಳ್ಬೇಕು. ತಳ್ಳಿ. ಏಯ್ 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 ನಿಂತ್ಕೊಳ್ರ ನಿಂತ್ಕೊಳ್ರ, ಹಂಗೋಡು, ಓಕೆನಾ? ಬನ್ನಿ ಬನ್ನಿ.
ಲೇ, ನಿನ್ಗ್ಯಾಕೋ ಮೈಕು? ಅವ್ನು ಕೊಡು.
ನಾ ಬನ್ನಿ, ಎಲ್ಲಿ ಕೂತಿದ್ಯಾ ನೋಡು ಪ್ರೇಮ. ನಾ ಬನ್ನಿ. ಏಯ್ ನಗ್ತೀಯ?
ಏ ನಿಂತ್ಕೊಳ್ಳಿ,
ನಗ್ಬಾರ್ದು. ಏಯ್ ಯಾರು ನಗೋದು?
ಇಬ್ರು ನಗ್ತಿದ್ದೀರಾ.
ಏ ನಿಂತ್ಕೊಳ್ಳಿ, ಅವ್ರನ್ನ ಹಾಕಿದ್ರು ಇಬ್ರು.
ಕರಣ್ ಕರಣ್ ಭಯಪಡು ಭಯಪಡಿ ಭಯಪಡಿ, ನೀನು ಭಯಪಡು. ಹಾ ಹಂಗೆ ಹೋಗು ಮೆಲ್ಲ. ಭಯಪಡಿ ಭಯಪಡಿ ಭಯಪಡಿ, ಇಬ್ರು ಒಟ್ಟಿಗೆ ತಳ್ಳಿ. ಹಾ ಈಗ ಸಾಮಾನ್ಯ ಈ ಕಡೆಯಿಂದ ತಿರುಗ್ಬೇಕು. ಅಲ್ಲಿ ಕ್ಯಾಮ್ರಾ ಎಲ್ಲಿದೆ? ಚೈನ್ ಬಿಡು, ಚೈನ್ ಬಿಸಾಕ್ತೀನಿ ಇವಾಗ. ಬಾಯಿ ನೀನ್ ಬೇಗ ಬೇಗ ಟಿವಿಗೆ ಹೋಗೋದು ಬೇಡವಾ? ನೋಡು, ಆ ಕಡೆ ಹೋಗೋ, ಆ ಕಡೆ ಹೋಗೋ. ಎಲ್ಲ ಕ್ಯಾಮ್ರಾಗೆ ಕಾಣಿಸ್ಬೇಕು. ನೀವೇನೇ ಆಕ್ಷನ್ ಮಾಡೋದಿದ್ರು ಕ್ಯಾಮ್ರಾ ಕಾಣಿಸ್ಬೇಕು, ಆಯ್ತಾ? ಈಗ ಭಯದಲ್ಲಿರು, ಇಬ್ರು ಒಟ್ಟಿಗೆ ಕೈ ಬರ್ಲಿ. ಹಾ ತಳ್ಳಿ ದೂರ, ಒಂದ್ ನಿಮಿಷ ತಳ್ಳಿಬಿಟ್ಟು ಓಡೋಗ್ಬೇಡಿ. ತಳ್ಳಿ ತಳ್ಳಿ ಜೋರಾಗಿ, ಸುಮ್ಮನೆ ಹೋಗುವ, ಹೋಗು ಹಿಂದೆ. ಆ ಸಮನ್ವಿ ಈ ಕಡೆ ನಗ್ಬೇಡ ಸಮನ್ವಿ, ಈ ಕಡೆ ತಿರ್ಗಿ ಟರ್ನ್ ಆಗು, ಹಿಂಗ್ ಟರ್ನ್ ಆಗ್ಬೇಕು ಕ್ಯಾಮ್ರಾ. ನೀನು ಹಿಂಗೆ. ಹಾ ರೆಡಿ, ಬನ್ನಿ, ಬಾ ಬಾ. ಕೈ ಬಿಡು ಕೈ ಬಿಡು, ಹೆದರ್ಕೋ ಹೆದರ್ಕೋ, ಇನ್ನೂ ಆಗು ಸೀನಲ್ಲಿ. ಹತ್ರ ಬಂದ ತಕ್ಷಣ ಇವಾಗ ತಳ್ಳಿ ಇಬ್ರು ಜೋರು.
ಏ
ಸಮನ್ವಿ ಎಲ್ಲಿ ಟರ್ನ್ ಆಗ್ತಿದ್ಯಾ ಪುಟ್ಟ? ಎಲ್ಲಿ ಟರ್ನ್ ಆಗ್ತಿದ್ಯಾ? ಭಯ ಭಯ ಸಮನ್ವಿ ಭಯ. ಹ್ಮ್ ತಳ್ಬಿಡಿ ಇಬ್ರು ಒಟ್ಟಿಗೆ. ಹಾ ಹಾ ಕರೆಕ್ಟ್, ಬಾ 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 ಬಾ.
ಏ ನಿಂತ್ಕೊಳ್ಳಿ, ಏ ನಿಂತ್ಕೊಳ್ಳಿ,
ಅಲ್ಲಿ ನನ್ನ ನೋಡು ನನ್ನ ನೋಡು, ನಗಬಾರ್ದು. ನಾನು ನಗ್ತೀನಿ ನೋಡು, ಬಾ ನನ್ನ ನೋಡು.
ಅಂತ ಓಡ್ಬೇಕು, ಓಕೆನಾ? ರೆಡಿ. ಕರಣ್, ಏನ್ ಹೇಳ್ದೆ ಹೇಳಕ್ಕೆ? ನನ್ನನ್ ಯಾಕೆ ನೋಡ್ತೀಯ ಸಮನ್ವಿ?
ರೋಲಿಂಗ್.
ಆಕ್ಷನ್.
ಏನಾಯ್ತು?
ಇರು, ಏನಾಯ್ತು ಅಂತ ಕೇಳ್ತಾರೆ, ಇರು. ಸಮನ್ವಿ ಹೆದ್ರು, ಸಮನ್ವಿ ಕಳ್ಳ ಕಳ್ಳಲ್ಲ ಕಳ್ಳ ಕಳ್ಳ ಹಂಗನ್ಬೇಕು ಬಾಯಿ. ಹೇಳು ಕಳ್ಳ ಕಳ್ಳ ಹೇಳು ಹೆದ್ರು.
ರೋಲಿಂಗ್.
ಫಸ್ಟ್ ಏನಾಯ್ತು ಅಂತ ಕೇಳ್ತಾರೆ, ಇರು. ಫಸ್ಟ್ ಇವನ್ನ ನೋಡ್ತಾ ಇರು ಹೆದ್ರುಕೊಂಡು ಹಿಂಗೆ ಹಿಂಗೆ. ಆಕ್ಷನ್. ಹಾ, ನೀನು ಕಳ್ಳ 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 ಅಲ್ಲ, ಹಿಂಗೆ ಭಯ. ಹಾ ಅನ್ನು, ಹಾ ಕಳ್ಳ ಕಳ್ಳ ಅಣ್ಣ ನೋಡು, ಅಣ್ಣ ಕಳ್ಳ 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 ಅಣ್ಣ ನೋಡು, ಅಲ್ಲಿ ನೋಡು. ಬೇಗ ಬೇಗ, ಟೈಮ್ ಇಲ್ಲ ನನಗೆ, ಬೇಗ ಬೇಗ ಹೇಳು. ಕಳ್ಳ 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 ಹೇಳು. ನೀರಾ? ನಾನು ನೀರು ತಂದಾಗಿದ್ದಾನೆ ಅಷ್ಟೇ.
ಅಣ್ಣ ನೋಡಕ್ ಮಾತ್ರ ಸೂಪರ್ ಆಗಿದ್ದಾನ ಅಷ್ಟೇ.
ಹಾ, ಕಳ್ಳ ಬಿಳಿ ಕಳ್ಳ ಕಳ್ಳ ಹಿಂಗೆ ಕಳ್ಳ ಹೇಳು ನಿಂದೆ ಕಳ್ಳ
ಕಳ್ಳ, ಬಿಳಿ ಕಳ್ಳ.
ಕಳ್ಳ ಬಿಳಿ ಕಳ್ಳ.
ಕಳ್ಳ ಅನ್ಬೇಡ, ಒಳಗಡೆಯಿಂದ ತಗೋ.
ನೋಡೋಕೆ ಸೂಪರ್ ಆಗಿದ್ದಾನೆ.
ಅಣ್ಣ ನೋಡಕ್ ಮಾತ್ರ ಸೂಪರ್ ಆಗಿದೆ, ಕಳ್ಳ ಬಿಳಿ ಕಳ್ಳ ಹೇಳ್ಬಿಟ್ಟ.
ಅಣ್ಣ ನೋಡಕ್ ಮಾತ್ರ ಸೂಪರ್ ಆಗಿದ್ದಾನೆ, ಕಳ್ಳ ಬಿಳಿ ಕಳ್ಳ.
ಹಿಂಗೆ ಕಳ್ಳ ಬಿಳಿ ಕಳ್ಳ ಬೈಯು, ಕಳ್ಳ ಬಿಳಿ ಕಳ್ಳ.
ಅಣ್ಣ ನೋಡಕ್ ಮಾತ್ರ ಸೂಪರ್ ಆಗಿದ್ದಾನೆ, ಕಳ್ಳ ಬಿಳಿ ಕಳ್ಳ.
ಹಾ, ಅವನನ್ನೇ ನೋಡು. ರೆಡಿ ರೆಡಿ, ಕೈಯೆಲ್ಲ ಬಿಡು,
ಅಣ್ಣ ಪೊಲೀಸ್ಗೆ ಹಿಡ್ಕೊಡೋಣ.
ಫಾಸ್ಟಾಗಿ ಹೇಳು. ಅಣ್ಣ ಪೊಲೀಸರು ಹಿಡ್ಕೊಡು,
ಅಣ್ಣ ಪೊಲೀಸ್ಗೆ ಹಿಡ್ಕೊಡು.
ಹಂಡ್ರೆಡ್ಗೆ ಫೋನ್ ಮಾಡು ಹೇಳು.
ಹಂಡ್ರೆಡ್ ಹಂಡ್ರೆಡ್ಗೆ ಫೋನ್ ಅಣ್ಣ, ಹಂಡ್ರೆಡ್ಗೆ ಫೋನ್ ಮಾಡು.
ಹ್ಞೂ ಹಾ, ತಕ್ಷಣ ನೋಡ್ತಾ ಇರು ಅಣ್ಣ, ಹಂಡ್ರೆಡ್ ಪೊಲೀಸರಿಗೆ ಫೋನ್ ಮಾಡು.
ರೋಲಿಂಗ್.
ಪೊಲೀಸರಿಗೆ ಇಟ್ಕೊಳ್ಳೋಣ, ಹಂಡ್ರೆಡ್ಗೆ ಡಯಲ್ ಮಾಡೋಣ.
ಕೋಪದಲ್ಲಿರಿ ಇಬ್ರು, ಕೈ ಬಿಡು ಸಮನ್ವಿ, ಕೈ ಬಿಡು, ಕೋಪದಲ್ಲಿ ನೋಡು. ಆಕ್ಷನ್.
ಅಣ್ಣ ಪೊಲೀಸ್ಗೆ ಹಿಡ್ಕೊಡೋಣ. ಅಣ್ಣ ಹಂಡ್ರೆಡ್ಗೆ ಫೋನ್ ಮಾಡೋಣ.
ಯಾವ ಕಡೆ ಹೇಳ್ಬೇಕು? ಅಲ್ಲಿ ನೋಡಿದ್ರೆ ಕ್ಯಾಮ್ರಾ ಎಲ್ಲಿದೆ, ಅವನಿಗೆ ತಾನೇ ಹೇಳ್ಬೇಕು. ಅಣ್ಣ ಮಾತ್ರ ಅಲ್ಲಿ, ಅಣ್ಣ
ಅಣ್ಣ ಹಂಡ್ರೆಡ್ಗೆ
ಹಂಡ್ರೆಡ್ಗೆ ಹಿಡ್ಕೊಡಣ್ಣ ಅಣ್ಣ.
ಅಣ್ಣ ಹಂಡ್ರೆಡ್ಗೆ ಇಟ್ಕೊಡೋಣ.
ಹಾ ರೆಡಿ, ಅಷ್ಟು. Okay, one more action.
ಅಣ್ಣ ಅಣ್ಣ ಪೊಲೀಸರಿಗೆ ಹಿಡ್ಕೊಡೋಣ. ಅಣ್ಣ ಅಣ್ಣ
ಹಂಡ್ರೆಡ್ಗೆ ಡಯ ಫೋನ್ ಮಾಡೋಣ
ಹಂಡ್ರೆಡ್ಗೆ ಫೋನ್ ಮಾಡೋಣ. ರೆಡಿ ರೆಡಿ, ಒನ್ ಮೋರ್. ನೋಡ್ತಾ ಇರಿ ಇಬ್ರನ್ನ, ಇಲ್ಲಿ ನೋಡ್ತಾ ಇರು ಸಮನ್ವಿ, ಕೈ ಇಳಿಸು, ನೋಡ್ತಾ ಇರಿ ಇವನನ್ನ. ಆಕ್ಷನ್.
ಅಣ್ಣ
ನೋಡ್ತಾ ಇರು, ಆಕ್ಷನ್.
ಅಮ್ಮ ನಮ್ಮ ಆಟೋದಲ್ಲಿ ಅಮ್ಮ ನಮ್ಮ ಆಟೋದಲ್ಲಿ ಹತ್ಕೊಂಡು ಹೋಗ್ತಾನಂತೆ.
ಹಾ, ಅಮ್ಮ ನಮ್ಮನ್ನ, ಅಮ್ಮನ್ ನೋಡ್ಬೇಕು. ಆಟೋದಲ್ಲಿ ಎತ್ಕೊಂಡು ಹೋಗ್ತಾನಂತೆ, ಇವನನ್ನ ನೋಡ್ಬೇಕು. ಹ್ಮ್, ನೋಡ್ತಾ ಇರು. ಆಕ್ಷನ್.
ಅಮ್ಮ ನಮ್ಮ ಆಟೋದಲ್ಲಿ ಹತ್ಕೊಂಡು ಹೋಗ್ತಾನಂತೆ.
ನೋಡು, ಕಣ್ಣು ನೋಡು, ಅವನಿಗೆ ಎರಡು ಬಿಡಿ
ಅಣ್ಣ ಅಮ್ಮ ಅಣ್ಣಂಗೆ
ಅವನ್ಗೆ.
ಅಮ್ಮ ಅಂದ್ರೆ ಎರಡು ಬರೀರಿ.
ಅವನಿಗೆ. ಹಾ ಹೋಗು ಅಮ್ಮ.
ಅಮ್ಮ ಅವನ್ಗೆ ಅಮ್ಮ ಅವನ್ಗೆ ಹೊಡೀರಿ.
ಅವನಿಗೆ ಎರಡು ಹೊಡೀರಿ.
ಎರಡು ಹೊಡೀರಿ.
ಹಾ, ರೆಡಿ.
ಕಟ್ಟಿಸ್ಕೊಂಡ್ ಬಂದಿದ್ಯಾ?
ಅಯ್ಯಯ್ಯೋ, ನನ್ ಕಳ್ಳ ಅಲ್ಲ ಅಕ್ಕ.
ಎರಡು ಬಿಡ್ತೀನಿ ನೋಡು.
ಹಾ, ಇವಾಗ ರಿಯಾಕ್ಷನ್ ತಗೋ. ಇರು ಇರು.
ಅಯ್ಯಯ್ಯೋ, ನಾನು
ಹ್ಮ್
ಯಾರೋ ನೀನು? ಮಕ್ಳನ್ನ ಯಾಕೆ ಕಟ್ಟಿಸ್ಕೊಂಡ್ ಬಂದಿದ್ಯಾ? ಯಾರೋ ನೀನು? ಕಳ್ಳನೇನೋ? ಮಕ್ಳನ್ನ ಯಾಕೆ ಕಟ್ಟಿಸ್ಕೊಂಡ್ ಬಂದಿದ್ಯಾ? ಎರಡು ಬಿಡ್ತೀನಿ ನೋಡು.
ಅಯ್ಯೋ ಅಯ್ಯೋ, ನನ್ ಕಳ್ಳ ಅಲ್ಲ ಅಕ್ಕ.
ಹ್ಮ್ ಮಕ್ಕಳು ಇಬ್ರೇ ಹೋಗ್.
ಎರಡು ಕೈ ಹಿಂಗಿತ್ತು.
ನೀನು ಹೇಳ್ಬೇಡ, ನಿಂದು ನೀನು ಮಾಡಲ್ಲ. ಅದೇ ಇನ್ನೊಬ್ರದ್ದೆಲ್ಲ ಬೇಗ ಮಾಡ್ತಾರಲ್ಲ, ಎಲ್ಲರೂ ಹಂಗೆ ತನ್ ತನ್ನಂತದ್ದು ಇದ್ಕೊಳಲ್ಲ, ಬೇರೆಯವ್ರದ್ದು ಬೇಗ ಕಾಣಿಸ್ಬಿಡುತ್ತೆ. ಅಯ್ಯೋ ಹುಷಾರ್, ಹಿಂಗಿದ್ದೇ ಕಾಣ ಹೆದರ್ಕೊಂಡು. ಹಾ, ಹೇಳ್ಬಿಟ್ಟ.
ನಿನ್ನೆನೂ ಹಿಂಗೆ ಮಾಡಿದೆ ನೀನು.
ನಾನು ನಾನೇನು ಎದುರಿಸ್ಲಿಲ್ಲ.
ಅಂತ ಅವ್ನ್ ಸುಳ್ಳು ಹೇಳ್ತಿದ್ದಾನೆ, ಅವ್ನ್ ಕಳ್ಳನೇ.
ನೀವಿದ್ದೀರಾ, ಅವನು ಸುಳ್ಳು ಹೇಳ್ತಿದ್ದಾನೆ, ಕ್ಯಾಮ್ರಾ ಇಲ್ಲಿರೋ ಕಾರಣ ಅವನಿಗೆ ಹೇಳುತ್ತ. ಅಮ್ಮ ಅಮ್ಮ ನೀವಿದ್ದೀರಾ ಅಂತ ಅವನು ಸುಳ್ಳು ಹೇಳ್ತಿದ್ದಾನೆ, ಅವನು ಕಳ್ಳಾಣೆ ಅಮ್ಮ, ಅವನು ಕಳ್ಳಾಣೆ.
ಅಮ್ಮ ನೀವಿದ್ದೀರಾ ಅಂತ ಅವ್ನ್ ಸುಳ್ಳು ಹೇಳ್ತಿದ್ದಾನೆ. ಅವನ್ ಅವ್ನ್ ಕಳ್ಳನೇ ಅಮ್ಮ, ಅವ್ನ್ ಕಳ್ಳನೇ.
ಹಾ, ಬೆದರಿಕೆಯಿಂದ ಹೇಳು. ಆಕ್ಷನ್.
ಅಮ್ಮ ಅವ್ನ್ ಸುಳ್ಳು ಹೇಳ್ತಿದ್ದಾನೆ ನೀವ್
ಅಲ್ಲ ಅಮ್ಮ, ನೀವ್ ನೀನ್ ಇದೆಯಲ್ಲ ಅಂತ ಅವನು ಸುಳ್ಳು ಹೇಳ್ತಿದ್ದಾನೆ.
ಅಮ್ಮ ನೀನ್ ಇದೆಯಲ್ಲ ಅಂತ ಅವ್ನ್ ಸುಳ್ಳು ಹೇಳ್ತಿದ್ದಾನೆ, ಅವ್ನ್ ಕಳ್ಳನೇ, ಅವ್ನ್ ಕಳ್ಳನೇ.
ಹಾ, ಆಯ್ತಾ, ಮುಗೀತಾ? ಅವ್ನು ಕಳ್ಳಾನೆ, ಅವ್ನು ಕಳ್ಳಾನೆ. ಹ್ಮ್, ಆಕ್ಟಿಂಗ್ ಮಾಡು ಪುಟ್ಟ, ಬಿಡು. ಅದು ಬಟ್ಟೆ ಕಷ್ಟ ಆಗ್ತಿದ್ಯಾ? ಬಟ್ಟೆ ಬೇಡವಾ? ಬೇಕು ತಾನೆ ಬಟ್ಟೆ. ಮತ್ತೆ ಅದನ್ನ ಯಾಕೆ ಹಿಂಸೆ ಕೊಡ್ತೀಯ ಅದಕ್ಕೆ? ನಿನ್ನನ್ನು ಹಂಗೆ ಮಾಡ್ಬಿಟ್ರೆ ಕೈಯೆಲ್ಲ ಹಿಂಗೆ ಹಿಂಗಂದ್ರೆ ಆ ಬಟ್ಟೆಗೆ ಜೀವ ಇರುತ್ತೆ, ನೋವಾಗಲ್ವಾ ಹಂಗೆಲ್ಲ ಮಡಚ್ಬಿಟ್ರೆ? ಹಂಗೆಲ್ಲ ಮಾಡಬಾರ್ದು. ಕೆಟ್ಟ ಕೆಟ್ಟ ಅಭ್ಯಾಸ ಮಾಡಿದ್ರೆ ಟಿ ವಿಲಿ ರಿಜೆಕ್ಟೆಡ್, ಇಲ್ಲ ಅಂದ್ರೆ ಸೆಲೆಕ್ಟೆಡ್. ಅಮ್ಮ ನೀವಿದ್ದೀರಾ ಅಂತ ಅವ್ನು ಸುಳ್ಳು ಹೇಳ್ತಿದ್ದಾನೆ, ಅವನು ಕಳ್ಳನೇ. ರೆಡಿ, ಕಾನ್ಫಿಡೆಂಟ್ ಆಗಿ ಹೇಳು. ಮಕ್ಕಳು ಹೊರಗಡೆ ಓಡಾಡೋದು ತಪ್ಪಾ?
ಮಕ್ಕಳು ಹೊರಗಡೆ ಓಡಾಡೋದು
ಓಡಾಡೋದು.
ಓಡಾಡೋದು ತಪ್ಪಾ? ನೀನು ಹೇಳ್ಕೊಳ್ಳಿಲ್ಲ ಅಂದ್ರೆ ಬರಲ್ಲ.
ಮಕ್ಳು ಹೊರಗಡೆ ಓಡಾಡೋದು ತಪ್ಪ?
ಮಕ್ಕಳು ಹೊರಗಡೆ ಓಡಾಡೋದು ತಪ್ಪಾ?
ಹ್ಮ್, ಜೋರಾಗಿ ಹೇಳ್ಕೊ, ಪ್ರಾಕ್ಟೀಸ್ ಮಾಡು. ಫಂಬಲ್ ಆದ್ರೆ ಪ್ರಾಕ್ಟೀಸ್ ಮಾಡಬೇಕು.
ಯಾಕೋ ಮಕ್ಕಳನ್ನ ಹೆದರ್ಸ್ತೀಯಾ? ಮಕ್ಕಳು ಹೊರಗಡೆ ಓಡಾಡೋದು ತಪ್ಪಾ?
ಹಾ, ಜೋರು ಹೇಳು.
ಯಾಕೋ ಹೆದರ್ಸ್ತೀಯಾ?
ಮಕ್ಕಳು ಹೊರಗಡೆ ಓಡಾಡೋದು ತಪ್ಪಾ?
ಮಕ್ಕಳು ಹೊರಗಡೆ ಓಡಾಡೋದು ತಪ್ಪಾ?
ಹಾ, ರೆಡಿ. ಕರಣ್ ನೋಡ್ತಾ ಇರು, ಅವ್ನು ಮಾತಾಡುವಾಗ ಅವನಿಗೆ, ಇವ್ನು ಮಾತಾಡೋ ಇವ್ನು ಫಸ್ಟ್ ಇವ್ನು ನೋಡ್ತಾ ಇರಿ ಇವಾಗ. ರೆಡಿ, ಕೈ, ಆಕ್ಷನ್.
ಯಾಕೋ?
ನನ್ನನ್ನು ಯಾಕೆ ನೋಡ್ತಿದ್ದೆ?
ಇಲ್ಲ, ಅವನೇನು.
ಇಲ್ಲ, ಈ ಕಡೆ ನೋಡ್ತಿದ್ದೆ, ಆ ಕಡೆ ನೋಡು. ಆಕ್ಷನ್.
ಯಾಕೋ ಮಕ್ಕಳನ್ನ ಹೆದರ್ಸ್ತೀಯಾ? ಮಕ್ಕಳು ಹೊರಗಡೆ ಓಡಾಡೋದು ನಿಂಗೆ ತಪ್ಪಾ?
ಹಾಂ, ರೆಡಿ, ಚೆನ್ನಾಗಿ, ಪರವಾಗಿಲ್ಲ ಪರವಾಗಿಲ್ಲ. ನಿನ್ನ ಬಾಯಿಗೆ ಅಕ್ಷರ ಸಿಗೋ ಸಿಗಬೇಕು, ಅಷ್ಟು ಸ್ಲೋ ಹೇಳಬೇಕು ನೀನು, ಫೋರ್ಸ್ ಇರಬೇಕು ಅಷ್ಟೇ. Ready ready ready, action.
ಯಾಕೋ ಮಕ್ಕಳನ್ನ ಹೆದರ್ಸ್ತೀಯಾ? ಮಕ್ಕಳು ಹೊರಗಡೆ ಓಡಾಡೋದು ನಿಂಗೆ ತಪ್ಪಾ?
ನಿನಗೆ ತಪ್ಪ ಅಲ್ಲ, ನಿನ್ ಹೊರಗಡೆ ಓಡಾಡೋದು ತಪ್ಪ.
ತಪ್ಪ ಅಷ್ಟೇ.
ಹಾಂ.